ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ ಅಂಡ್ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಈ ಶುಭ ಶುಕ್ರವಾರ ಈ ದೈನಂದಿನ ರಾಶಿ ಭವಿಷ್ಯ ಅಂದರೆ ಕುಂಭರಾಶಿ ಏನೆಲ್ಲ ಶುಭ ಮತ್ತು ಅಶುಭಗಳಿದೆ, ಯಾವುದು ಅದೃಷ್ಟದ ಸಂಖ್ಯೆ ಮತ್ತು ಯಾವ ರೀತಿ ಇವತ್ತು ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಲಕ್ಕಿ ಲೈಫ್ ಟಿಪ್ಸ್ ಆ್ಯಂಡ್ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕುಂಭರಾಶಿಯ ದೈನಂದಿನ ರಾಶಿ ಭವಿಷ್ಯ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಇಂದು ಈ ನವೀನ ಮನೋಭಾವ ತುಂಬಾ ಹೆಚ್ಚಾಗುತ್ತೆ. ದೀರ್ಘಕಾಲದ ಸವಾಲುಗಳಿಗೆ ಅಸಾಂಪ್ರದಾಯಿಕ ವಿಧಾನ ಅನ್ನೋದು ನೀವು ಅಳವಡಿಸಿಕೊಳ್ಬೇಕಾಗುತ್ತೆ ಮತ್ತು ನಿಮ್ಮನ್ನು ಅದು ಪ್ರೋತ್ಸಾಹಿಸುತ್ತೆ. ಈ ವೈಯಕ್ತಿಕ ಬೆಳವಣಿಗೆ ಅನ್ನೋದು ನಿಮಗೆ. ಈ ಕುಂಭರಾಶಿಯವರು ತುಂಬಾ ಮೊಂಡುತನದವರು ಆಗಿದ್ದಾರೆ ಮತ್ತು ಈ ರಾಶಿಚಕ್ರದ ಬಂಡುಕೋರರು ಮತ್ತು ಈ ತುಂಬಾ ಬುದ್ಧಿವಂತರು ಅಂತಲೇ ಹೇಳಬಹುದು. ಮತ್ತು ಈ ಚಮತ್ಕಾರಿ ಮತ್ತು ವಿಲಕ್ಷಣವಾಗಿ ಅವರು ಒಲವನ್ನು ತೋರ್ತಾರೆ. ಇದರಿಂದ ಅವರು ಸುತ್ತಮುತ್ತಲಿನ ಆಸಕ್ತಿದಾಯಕ ಜನರನ್ನು ತುಂಬಾ ಇಷ್ಟಪಡ್ತಾರೆ. ಈ ಅತ್ಯಂತ ಬುದ್ಧಿವಂತ ಚಿಹ್ನೆಯನ್ನು ಹೊಂದಿರುವ ಜನರು ತಮ್ಮ ವಿಶ್ಲೇಷಣಾತ್ಮಕ ಸ್ವಭಾವಕ್ಕೆ. ಕುಂಭರಾಶಿಯು ಒಂದು ರೀತಿಯಲ್ಲಿ ನೋಡೋದಾದರೆ ಅದೃಷ್ಟದ ರಾಶಿ ಅಂತಲೇ ನಾವು ಅನ್ನಬಹುದು. ಹೆಸರು ವಾಸಿಯಾಗಿದ್ದಾರೆ. ಅವರು ಯೋಚಿಸುವ ಎಲ್ಲದರ ಮೇಲೆ ಮತ್ತು ಅಸಾಂಪ್ರದಾಯಿಕ ಮನೋಭಾವವನ್ನು ಹೊಂದಿರ್ತಾರೆ. ಈ ಆತ್ಮಾವಲೋಕನ ಮತ್ತು ಆದರ್ಶವಾದಿಗಳು ಈ ಕುಂಭರಾಶಿಯವರು. ಮತ್ತು ರಾಜಕೀಯ ದೃಷ್ಟಿಕೋನಗಳಲ್ಲಿ ಕುಂಭರಾಶಿಯು ತನ್ನ ಪ್ರಗತಿಗಾಗಿ ಸಮಾಜದಲ್ಲಿ ಅಮೂಲಾಗ್ರ ಅನ್ನೋ ಬದಲಾವಣೆಗಳನ್ನು ಅವರು ಹೊಂದಲು ನಂಬುತ್ತಾರೆ. ಇದರ ಹೊರತಾಗಿ ಸಮಾಜಕ್ಕೆ ಸಂಬಂಧಿಸಿದ ವಿವಿಧ ವಿಷಯಗಳ ಬಗ್ಗೆ ಬಿಸಿ ಚರ್ಚೆಗಳಲ್ಲಿ ತೊಡಗಿಸಿಕೊಳ್ಳಲು ಅವರು ತುಂಬಾ ಇಷ್ಟಪಡ್ತಾರೆ. ಜನರಲ್ಲಿ ನೀವು ಈ ಕುಂಭರಾಶಿಯನ್ನು ಕಾಣಬಹುದು. ಈ ಗಾಳಿಯ ಚಿಹ್ನೆಯು ಸಮತಾವಾದಿ ಸಮಾಜ ಕಲ್ಪನೆಯಿಂದ ತುಂಬಾಗಿ ಆಳವಾಗಿ ಪ್ರೇರೇಪಿಸುತ್ತೆ. ಮತ್ತು ಅತ್ಯಂತ ಮೊಂಡುತನದ ಮತ್ತು ಅಭಿಪ್ರಾಯದ ಸ್ವಭಾವ ಇವ್ರದ್ದು. ಇದನ್ನು ಜೋಡಿಸಿದಾಗ ಒಂದು ರೀತಿ ವ್ಯಂಗ್ಯವಾಗಿ ತೋರುತ್ತೆ. ಕುಂಭರಾಶಿಯವರು ಈ ವ್ಯಂಗ್ಯವನ್ನು ಹೇಗೆ ತರುತ್ತಾರೆ ಎಂಬ ಕುತೂಹಲವಿದ್ದರೆ ನಿಮಗೆ ಈ ರಾಶಿಯ ಋಣಾತ್ಮಕ ಲಕ್ಷಣಗಳ ಬಗ್ಗೆ ಇನ್ನಷ್ಟು ನೀವು ತಿಳಿದುಕೊಳ್ಬೇಕು ಅನ್ನೋದಾದರೆ ಇಂದು ಈ ಕುಂಭರಾಶಿಯ ಜಾತಕವನ್ನು ನೀವು ಸ್ವಲ್ಪ ಪರಿಶೀಲನೆ ಮಾಡಬೇಕಾಗುತ್ತೆ. ಮತ್ತು ತುಂಬ ಚರ್ಚೆಗಳಿಗೆ ಅವರ ಪ್ರೀತಿಯ ಹೊರತಾಗಿಯೂ ಸಂಪೂರ್ಣವಾಗಿ ಅವರ ಸ್ಥಳ ಮತ್ತು ಸಮಯ ಅನ್ನೋದು ಅವರು ಬೇಕಾಗುತ್ತೆ. ಈ ಸಂಬಂಧಗಳಲ್ಲಿ ಸಾಮಾನ್ಯವಾಗಿ ಅವರ ಪ್ರೀತಿ ಪಾತ್ರರು ತಮ್ಮ ಜೀವನದಿಂದ ಹೊರಗುಳಿಯುವ ಭಾವನೆಗೆ ಅವರು ಕಾರಣವಾಗ್ತಾರೆ. ಈ ಕುಂಭರಾಶಿಯು ಜಗತ್ತನ್ನು ಬದಲಾಯಿಸುವ ಪ್ರಯತ್ನದಲ್ಲಿ ನಿರತರಾಗಿರುವಾಗ ತಮ್ಮ ಹತ್ತಿರ ವಾಸಿಸುವವರನ್ನು ಸಂಪೂರ್ಣವಾಗಿ ಮರೆತು ಬಿಡ್ತಾರೆ. ಮತ್ತು ತಮ್ಮ ಪ್ರೀತಿ ಪಾತ್ರರು ಹೆಚ್ಚು ಅಪೇಕ್ಷಿಸುವುದನ್ನು ಸ್ವಾರ್ಥದಿಂದ ದೂರವಿಡಲು ಆಯ್ಕೆ ಮಾಡುವ ಇವ್ರದ್ದು ಗುಣ ಆಗಿರುತ್ತೆ. ಕೆಲವೊಮ್ಮೆ ಅಂತ್ಯದಲ್ಲಿ ಸ್ವಲ್ಪ ಸಮಯ ಮತ್ತು ಶ್ರಮ. ಈ ಕುಂಭರಾಶಿಯವರು ಹೊಸ ಜನರೊಂದಿಗೆ ಸಲೀಸಾಗಿ ಸಂಪರ್ಕ ಸಾಧಿಸುವಲ್ಲಿ ಈ ಹೊಸ ಸ್ನೇಹಿತರು ಅಂತ ಇವರು ಮಾಡ್ಕೋತಾರೆ. ಅತ್ಯಂತ ಪ್ರವೀಣರಾಗಿರ್ತಾರೆ. ಸಾಕಷ್ಟು ದೃಢವಾದ ಮತ್ತು ವಿಮರ್ಶಾತ್ಮಕ ಚಿಂತನೆ ಮೂಲಕ ಸಾಮಾಜಿಕ ಪ್ರಜ್ಞೆ ಅನ್ನೋದು ಇವ್ರಿಗೆ ಮೂಡಿಬರುತ್ತೆ. ಈ ವೃತ್ತಿಪರ ಸಾಮರ್ಥ್ಯಗಳನ್ನು ಪ್ರದರ್ಶಿಸ್ತಾರೆ ಮತ್ತು ಈ ಕೆಲಸದ ದಕ್ಷತೆ ವೆಚ್ಚದಲ್ಲಿ ಸಹ ತಮ್ಮ ದಾರಿಯನ್ನು ಹೊಂದಲು ಇಷ್ಟಪಡ್ತಾರೆ. ಈ ಕೆಲಸ ಮಾಡೋದು ಕಷ್ಟಕರವಾದ ಗುಂಪಾಗಿದೆ. ಇದು ಉತ್ತಮ ತೀರ್ಪು ಅಲ್ವಾ? ಅಗತ್ಯವಿರುವ ಉದ್ಯೋಗಿಗಳಿಗೆ ಅವರನ್ನು ತುಂಬಾ ಇವರು ಶ್ರಮದಿಂದ ಕೆಲಸ ಮಾಡಿ ಎಲ್ಲರ ಪ್ರೀತಿ ಪಾತ್ರರಿಗೆ ಇವರು ಕಾರಣರಾಗ್ತಾರೆ. ಆದಷ್ಟು ಚುರುಕುತನದಿಂದ ಇವರು ಕೆಲಸ ಮಾಡ್ತಾರೆ. ಮತ್ತು ಇವತ್ತಿನ ದಿನ ತುಂಬಾ ಒಳ್ಳೆ ದಿನ ಅಂತಲೇ ಅನ್ಬಹುದು ಈ ಕುಂಭರಾಶಿಗೆ. ಹೆಚ್ಚಿಸುತ್ತೆ. ಮತ್ತು ನೀವು ಈ ಚಲನೆಯ ಮೂಲಕ ಉತ್ತಮ ರಕ್ತ ಪರಿಚಲನೆಯನ್ನು ನೀವು ಕಾಪಾಡಿಕೊಳ್ಬೇಕಾಗುತ್ತೆ. ನಿಮ್ಮ ನರಮಂಡಲವು ಶಾಂತಗೊಳಿಸುವ ಉಸಿರಾಟದ ವ್ಯಾಯಾಮ ಮತ್ತು ಧ್ಯಾನ ಪ್ರಯೋಜನ ನೀವು ಪಡಿಬೇಕಾಗುತ್ತೆ. ಈ ಭಾವನಾತ್ಮಕ ಅನ್ನೋದು ತುಂಬಾ ನಿಮಗೆ ಇಲ್ಲಿ ಮುಖ್ಯವಾಗುತ್ತೆ. ಈ ಭವಿಷ್ಯವನ್ನು ಕೇಂದ್ರೀಕರಿಸುತ್ತೆ. ಈ ಉತ್ತಮವಾಗಿ ಸಹಾಯ ಕೂಡ ನಿಮಗೆ ಮಾಡುತ್ತೆ. ಈ ಭಾವನಾತ್ಮಕ ಬೆಂಬಲ ನೀಡುತ್ತೆ. ಈ ಸೃಜನಶೀಲ ಮಾಧ್ಯಮಗಳು ಅಥವಾ ಈ ಮಾನವೀಯ ಚಟುವಟಿಕೆಗಳ ಮೂಲಕ ನಿಮ್ಮ ನಿಜವಾದ ಭಾವನೆಗಳನ್ನು ನೀವು ಇಂದು ಶುಕ್ರವಾರ ವ್ಯಕ್ತಪಡಿಸಬಹುದು. ಸಂಬಂಧಗಳಲ್ಲಿ ಸ್ವಾತಂತ್ರ್ಯ ಮತ್ತು ಈ ಹೆಚ್ಚಿನ ತೃಪ್ತಿ ಅನ್ನೋದು ತಂದುಕೊಡುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ನೀವು ಯಾವುದೇ ಸಾಮಾಜಿಕ ಸಂವಹನ ಅಥವಾ ಈ ಸೃಜನಶೀಲ ಪ್ರಯತ್ನಗಳ ಮೂಲಕ ನಿಮ್ಮ ನಿಜವಾದ ಸ್ವಯಂ ಪ್ರಕಾಶಮಾನವಾಗಿರಲು ಅವಕಾಶ ನೀವು ಮಾಡಿಕೊಡಬೇಕಾಗುತ್ತೆ. ಈ ಸಣ್ಣ ಪ್ರವಾಸಗಳು ಅಂದರೆ ಅಥವಾ ಸ್ವಯಂ ಪ್ರೇರಿತ ಪ್ರಯಾಣಗಳು ಇಂದು ಅನಿರೀಕ್ಷಿತ ಸ್ಫೂರ್ತಿಯನ್ನು ನಿಮಗೆ ತಂದುಕೊಡುತ್ತೆ. ಹೊಸ ನೆರೆಹೊರೆಗಳನ್ನು ಅನ್ವೇಷಿಸುವುದು, ಅನನ್ಯ ಸ್ಥಳಗಳಿಗೆ ಭೇಟಿ ನೀಡುವುದು ಅಥವಾ ಈ ಪರ್ಯಾಯ ಮಾರ್ಗಗಳನ್ನು ನೀವು ತೆಗೆದುಕೊಳ್ಳತಕ್ಕಂಥದ್ದು ಅಥವಾ ಈ ಗುಂಪುಗಳೊಂದಿಗೆ ಪ್ರಯಾಣವು ವಿಶೇಷವಾಗಿ ನಿಮಗೆ ಪ್ರತಿಫಲ ಅನ್ನೋದು ನೀಡುತ್ತೆ. ಈ ಹೊಸ ದೃಷ್ಟಿಕೋನಗಳನ್ನು ನಿಮಗೆ ನೀಡುತ್ತೆ ಮತ್ತು ನಿಮ್ಮ ಈ ವಿಸ್ತರಿಸುವ ಸಂಭಾಷಣೆಗಳನ್ನು ಉತ್ತೇಜಿಸುತ್ತೆ ಎತ್ತರದ ಮಟ್ಟಕ್ಕೆ. ಈ ತಂತ್ರಜ್ಞಾನ ಅನ್ನೋದು ಈ ಆಧಾರಿತ ಮೇಲೆ ಹೂಡಿಕೆಗಳು ಅಥವಾ ಸಹಯೋಗಿ ಉದ್ಯಮಗಳ ಮೂಲಕ ಇಂದು ಹಣಕಾಸಿನ ನಿಮಗೆ ಒಲವು ಅನ್ನೋದು ವ್ಯಕ್ತಪಡಿಸುತ್ತೆ. ಅಂದರೆ ನಿಮಗೆ ಈ ಮಾನವೀಯ ಮೌಲ್ಯಗಳು ಮತ್ತು ಭವಿಷ್ಯದ ಚಿಂತನೆಗೆ ಹೊಂದಿಕೆಯಾಗುವ ಹೂಡಿಕೆಗಳ ಮೇಲೆ ನೀವು ಗಮನ ಹರಿಸಬೇಕಾಗುತ್ತೆ. ಈ ಹೊಸ ಆಲೋಚನೆಗಳು ಮತ್ತು ಸಹಯೋಗದ ವಿಧಾನದಿಂದ ನಿಮ್ಮ ಕೆಲಸದ ಸ್ಥಳವು ಪ್ರಯೋಜನ ಅನ್ನೋದು ಪಡೆಯುತ್ತೆ. ಅಂದರೆ ನಿಮ್ಮ ನಾಯಕತ್ವದಲ್ಲಿ ತಂಡದ ಯೋಜನೆಗಳು ಅನ್ನೋದು ಅಭಿವೃದ್ಧಿ ಹೊಂದುತ್ತಾ ಹೋಗುತ್ತೆ. ಈ ನವೀನ ಪರಿಹಾರಗಳನ್ನು ಪ್ರಸ್ತಾಪಿಸುವುದು ಅಂದರೆ ಪ್ರಸ್ತಾಪಿಸುವುದು ಅಥವಾ ಈ ಸಕಾರಾತ್ಮಕ ಬದಲಾವಣೆ ಅನ್ನೋದು ನಿಮ್ಮ ಪ್ರಗತಿಗೆ ನಿಮ್ಮ ದೃಷ್ಟಿಕೋನವನ್ನು ಈ ಹಂಚಿಕೊಳ್ಳುವ ವೃತ್ತಿಪರ ಗುಂಪುಗಳು ಸೇರುವುದು ನೀವು ಪರಿಗಣಿಸಬೇಕಾಗುತ್ತೆ. ಮತ್ತು ಈ ಮಾನಸಿಕ ಪ್ರಚೋದನೆ ಅನ್ನೋದು ಮತ್ತು ಸಾಮಾಜಿಕ ಸಂಪರ್ಕ ಇಂದು ನಿಮ್ಮ ಒಟ್ಟಾರೆ ಯೋಗಕ್ಷೇಮ ಅನ್ನೋದು.
ಈ ಕುಂಭರಾಶಿಯನ್ನು ಆಳುವ ಗ್ರಹ ಯಾವುದು ಅಂತ ನಾವು ನೋಡೋದಾದರೆ ಈ ಶನಿ ಗ್ರಹವು ಕುಂಭರಾಶಿಗೆ ಆಳುತ್ತೆ. ಈ ಕುಂಭರಾಶಿ ಚಕ್ರದ ಸ್ಥಳೀಯರು ಅಂದರೆ ಮೇಷ, ತುಲಾ, ಮಿಥುನ ಮತ್ತು ಧನು ರಾಶಿಗಳೊಂದಿಗೆ ತುಂಬಾ ಹೊಂದಿಕೊಳ್ತಾರೆ ಮತ್ತು ತುಂಬಾ ಅಂದರೆ ಮದುವೆಯ ಹೊಂದಾಣಿಕೆಯು ತುಂಬ ಸರಳವಲ್ಲ ಎಂದು ತಿಳಿಸ್ತಾರೆ. ಮತ್ತು ಸಾಮಾನ್ಯ ಆಧಾರದ ಮೇಲೆ ಉರಿಯುತ್ತಿರುವ ಈ ಮೇಷ ಮತ್ತು ಧನು ರಾಶಿ ಈ ವಾಯು ಚಿಹ್ನೆಗೆ ಉತ್ತಮ ಆಯ್ಕೆಗಳನ್ನು ಮಾಡುತ್ತೆ.
ಈ ಕುಂಭರಾಶಿಯ ವೃತ್ತಿ ಜೀವನ ನೋಡೋದಾದರೆ ನಾವು ಕುಂಭವು ಒಂದು ಬುದ್ಧಿವಂತ ಗುಂಪಾಗಿದ್ದು ಸ್ಥಳದಲ್ಲೇ ಸೃಜನಶೀಲ ಪರಿಹಾರಗಳೊಂದಿಗೆ ಅವರು ಬದುಕ್ತಾರೆ. ಅವರ ಈ ಸೃಜನಶೀಲ ಸ್ವಭಾವಕ್ಕೆ ಧನ್ಯವಾದ ಮತ್ತು ಹೊಸ ಜನರ ಆತ್ಮಾವಲೋಕನ ಮತ್ತು ಮಾನ್ಯತೆಯ ಮೂಲಕ ನಿರಂತರವಾಗಿ ಕಲಿಯುವ ಸಹಜ ಸಾಮರ್ಥ್ಯ ಇವರಿಗೆ ತುಂಬಾ ಹೆಚ್ಚಿನದಾಗಿ ಇರುತ್ತೆ ಮತ್ತು ಉತ್ತಮವಾಗಿದೆ. ಈ ಕುಂಭರಾಶಿಯವರು ಹೊಸ ಸ್ನೇಹಿತರನ್ನು ಮಾಡ್ಕೋತಾರೆ ಮತ್ತು ಈ ದೇವರ ಶ್ರೇಣಿಯಲ್ಲಿದ್ದಾರೆ. ಅಂದರೆ ಸಂಪೂರ್ಣ ಅಪರಿಚಿತರೊಂದಿಗೆ ಸಂಪರ್ಕ ಸಾಧಿಸುವ ಸಾಮರ್ಥ್ಯವನ್ನು ಅವರು ಹೊಂದಿರ್ತಾರೆ. ಈ ಜ್ಞಾನವುಳ್ಳ ಹೊರಹೋಗುವ ಮತ್ತು ಹಠಮಾರಿಯಾಗಿರುವುದು ಎಂದರೆ ಅವರು ಗೆಳೆಯರು ಮತ್ತು ಸಹೋದ್ಯೋಗಿಗಳ ನಡುವೆ ಅತ್ಯಂತ ಪ್ರೀತಿ ಸಂಪಾದಿಸಿರ್ತಾರೆ. ಅಂದರೆ ಸ್ವಲ್ಪ ಮೊಂಡುತನ ಅನ್ನೋದು ಜಾಸ್ತಿ ಇರುತ್ತೆ ಇವ್ರಿಗೆ. ಈ ಕುಂಭರಾಶಿಗೆ ವ್ಯವಸ್ಥಾಪಕ ಜವಾಬ್ದಾರಿಗಳೊಂದಿಗೆ ವೃತ್ತಿ ಜೀವನ ಮತ್ತು ಈ ಲಲಿತ ಕಲೆಗಳು ಅಥವಾ ಈ ತುಂಬ ನಿರ್ಬಂಧಗಳು ಮತ್ತು ಜವಾಬ್ದಾರಿಗಳು ಅನ್ನೋದು ಇವರು ಹೆಚ್ಚಿನದಾಗಿ ಬದ್ಧರಾಗಿರ್ತಾರೆ.
ಮತ್ತು ಕುಂಭ ವೃತ್ತಿಯ ಜಾತಕವನ್ನು ಕುರಿತು ತುಂಬಾ ಇವರು ಪರಿಶೀಲಿಸಬೇಕಾಗುತ್ತೆ. ಈ ಕುಂಭರಾಶಿಯ ಪ್ರೀತಿ ಜೀವನ ನೋಡೋದಾದರೆ ನಾವು ಈ ಕುಂಭರಾಶಿಯ ಪ್ರೇಮ ಜೀವನವು ಅನೇಕ ಇತರ ರಾಶಿ ಚಕ್ರಗಳಲ್ಲಿ ಸಾಮಾನ್ಯವಾದ ರಾಶಿ ಅಂತಲೇ ನಾವು ಅನ್ನಬಹುದು. ಕುಂಭರಾಶಿ ಚಕ್ರದ ಪಾಲುದಾರರು ಬಹಳಷ್ಟು ನಂಬಿಕೆ, ತಾಳ್ಮೆ ಮತ್ತು ಈ ಸಾಕಷ್ಟು ಸಂಕೀರ್ಣತೆಯನ್ನು ಹೊಂದಿರ್ತಾರೆ. ಸಂಬಂಧದಲ್ಲಿ ಅತಿಯಾದ ಒಡೆತನ ಮತ್ತು ಈ ಮೂಗುತಿಗಳು ಶೀಘ್ರವಾಗಿ ಕುಂಭರಾಶಿಯವರು ಉಸಿರುಗಟ್ಟುವಂತೆ ಮಾಡ್ತಾರೆ. ಮತ್ತು ಈ ಮುಗ್ಧ ಮನಸ್ಸಿನವರು ಅವರು. ಈ ತಮ್ಮ ಪಾಲುದಾರರಲ್ಲಿ ಅದೇ ಅನ್ ತುಂಬ ಬಯಸ್ತಾರೆ ಪ್ರೀತಿ ವಿಶ್ವಾಸ ಅನ್ನೋದು ಹೆಚ್ಚಿನದಾಗಿ ಇವರು. ಆದಷ್ಟು ಇವರು ಶೀತ ಮತ್ತು ದೂರದಿಂದ ದೂರ ಇರಬೇಕಾಗುತ್ತೆ. ತಾಳ್ಮೆಯಿಂದ ಇರೋದು ತುಂಬಾ ಮುಖ್ಯವಾಗುತ್ತೆ ಇಲ್ಲಿ. ಈ ಕುಂಭರಾಶಿಯವರಿಗೆ ಅದೃಷ್ಟ ತರುವ ಬಣ್ಣಗಳು ಅಂತ ನಾವು ನೋಡೋಣ. ಈ ಕಲರ್ ನಿಮಗೆ ಉತ್ತಮವಲ್ಲ. ಈ ಮಕರ ರಾಶಿಯಂತೆ ಕುಂಭರಾಶಿಯು ಶನಿಗ್ರಹದಿಂದ ಆಳಲ್ಪಡುವ ರಾಶಿ ಅಂತಲೇ ನಾವು ಅನ್ಬಹುದು. ಈ ರಾಶಿಯವರಿಗೆ ಯಾವ ಬಣ್ಣದ ಯಾವ ಬಣ್ಣ ಶುಭ ತರುತ್ತೆ, ಯಾವ ಬಣ್ಣಗಳು ಅಶುಭ ಎನ್ನುವ ಮಾಹಿತಿ ನೋಡೋಣ. ಕುಂಭರಾಶಿಯವರು ಹೃದಯ ತುಂಬಾ ವೈಶಾಲ್ಯತೆ ಹೊಂದಿರ್ತಾರೆ. ದೊಡ್ಡತನ ಅನ್ನೋದು ಸಂಕೇತವೇ ಇವ್ರದ್ದು. ನೀಲಿ ಹಾಗೂ ಈ ಬಣ್ಣವನ್ನು ಯಾವಾಗಲೂ ಕುಂಭರಾಶಿಯವರಿಗೆ ಶುಭ ಮಂಗಳಕರವೆಂದು ಹೇಳಲಾಗುತ್ತೆ. ಈ ರಾಶಿಚಕ್ರದ ಅಧಿಪತಿ ಬಂದು ಶನಿ ಮತ್ತು ಈ ಬಣ್ಣ ನೀಲಿ. ಕುಂಭರಾಶಿಯಲ್ಲಿ ಈ ಸೃಜನಶೀಲತೆ ಗುಣವನ್ನು ಬಹಳ ಸುಲಭವಾಗಿ ನೀವು ಕಾಣಬಹುದು. ಅದಕ್ಕಾಗಿ ಅವರಿಗೆ ಶುಭ ಬಣ್ಣಗಳು ಬಂದಾಗಲೆಲ್ಲ ಅವು ಪ್ರಕೃತಿ ಮತ್ತು ಸೃಷ್ಟಿಯೊಂದಿಗೆ ಯಾವ ರೀತಿಯಲ್ಲಾದರೂ ಸಂಪರ್ಕ ಅನ್ನೋದು ಹೊಂದಿರುತ್ತೆ. ಈ ಕುಂಭರಾಶಿಯವರು ಬಣ್ಣಗಳ ವಿಷಯದಲ್ಲಿ ಯಾವ ಬಣ್ಣವನ್ನು ಆಯ್ಕೆ ಮಾಡಿದರೆ ಉತ್ತಮ ಅನ್ನೋದು ತುಂಬಾ ಪ್ರಯೋಜನ ಆಗುತ್ತೆ.
ಕುಂಭರಾಶಿಯ ಬಗ್ಗೆ ಉಪಯುಕ್ತವಾದ ಮಾಹಿತಿ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿನಾರಾಯಣ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.